Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಬಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಕರಾವಳಿಯತ್ತ ಡೈನಾಮಿಕ್ ಪ್ರಿನ್ಸ್, ಕೆರೆಬೇಟೆಗೆ ಹೊರಟ ಗೌರಿಶಂಕರ್, ಬರ್ತಿದ್ದಾನೆ ಮಂಡ್ಯ ಹೈದ. ಡೈನಾಮಿಕ್ ಪ್ರಿನ್ಸ್ ಕರಾವಳಿಯತ್ತ ಹೆಜ್ಜೆ ಹಾಕಿದ್ದಾರೆ. ಪ್ರಜ್ವಲ್ ದೇವರಾಜ್ ನಟನೆಯ 40ನೇ ಸಿನಿಮಾದ ಟೈಟಲ್ ಅನೌನ್ಸ್ ಆಗಿದ್ದು, ಭಿನ್ನವಾದ ಲುಕ್ನಲ್ಲಿ ಪ್ರಜ್ವಲ್ ಕಾಣಿಸಿಕೊಂಡಿದ್ದಾರೆ. ಕಾಂತಾರ ಬಳಿಕ ಕರಾವಳಿಯ ಮಣ್ಣಿನ ಕಥಾವಸ್ತುವಿನ ಮತ್ತೊಂದು ಸಿನಿಮಾ ತೆರೆಗೆ ಬರೋದಕ್ಕೆ ಸಜ್ಜಾಗ್ತಿದೆ. ಗುರುದತ್ ಗಾಣಿಗ ಆಕ್ಷನ್ ಕಟ್ ಹೇಳ್ತಾ ಇರುವ ಕರಾವಳಿ ಸಿನಿಮಾದ ಟೀಸರ್ ಇತ್ತೀಚೆಗೆ ಮಂಗಳೂರಿನ ಸಮುದ್ರ ತೀರದಲ್ಲಿ ಬಿಡುಗಡೆಗೊಂಡಿದೆ. ತಮ್ಮ 40ನೇ ಸಿನಿಮಾದಲ್ಲಿ ಒಂದು ವಿಭಿನ್ನವಾದ ಪಾತ್ರದಲ್ಲಿ ಪ್ರಜ್ವಲ್ ಕಾಣಿಸಿಕೊಳ್ಳಲಿದ್ದಾರೆ. ಅಂಬಿ ನಿಂಗೆ ವಯಸ್ಸಾಯ್ತೋ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಗುರುತಿಸಿಕೊಂಡಿರೋ ಗುರುದತ್ ಅವರ ಸೆಕೆಂಡ್ ಪ್ರಾಜೆಕ್ಟ್ ಇದಾಗಿದೆ. ಅನಿಮಲ್ ವರ್ಸಸ್ ಹ್ಯೂಮನ್ ಕಾನ್ಫ್ಲಿಕ್ಟ್ ಚಿತ್ರದ ಸ್ಟೋರಿ ಲೈನ್. ಕರಾವಳಿಯ ಕಲೆ ಯಕ್ಷಗಾನದ ಬ್ಯಾಕ್ ಡ್ರಾಪ್ನಲ್ಲಿ ಈ ಟೀಸರ್ ಇದ್ದು, ಕರಾವಳಿಯ ಯಾವ ಆಚರಣೆಯನ್ನ ನಿರ್ದೇಶಕರು ತೆರೆಗೆ ತರ್ತಿದ್ದಾರೆ ಅನ್ನೋದು ಕುತೂಹಲ ಹೆಚ್ಚಿಸಿದೆ. ಚಿತ್ರಕ್ಕೆ ಸಚಿನ್ ಬಸ್ರೂರು ಮ್ಯೂಸಿಕ್, ಅಭಿಮನ್ಯು ಸದಾನಂದ್ ಅವರ ಸಿನಿಮಾಟೋಗ್ರಫಿ ಇದೆ. ಡಿಸೆಂಬರ್ ಕೊನೆಯಲ್ಲಿ ಅಥವಾ ಜನವರಿಯಲ್ಲಿ ಚಿತ್ರತಂಡ ಶೂಟಿಂಗ್ಗೆ ಇಳಿಯಲಿದೆ. ಸ್ಯಾಂಡಲ್ವುಡ್ನಲ್ಲಿ ಈಗಾಗಲೇ ಹಳ್ಳಿ ಸೊಗಡಿನ ನೂರಾರು ಸಿನಿಮಾಗಳು ಬಂದಿವೆ. ಇದೀಗ ಮಲೆನಾಡು ಭಾಗದ ಮೀನುಬೇಟೆ ಪದ್ಧತಿಯನ್ನ ಇಟ್ಕೊಂಡು ಸಿನಿಮಾ ಒಂದು ತೆರೆ ಮೇಲೆ ಬರ್ತಾ ಇದೆ. ಅದೇ ಕೆರೆಬೇಟೆ. ಮಲೆನಾಡ ಭಾಗದಲ್ಲಿ ಕೆರೆಬೇಟೆ ಅಂತಲೇ ಕರೆಯಲಾಗುವ ಮೀನುಬೇಟೆಯನ್ನ ಸಿನಿಮಾ ಮೂಲಕ ಕಟ್ಟಿಕೊಡೋದಕ್ಕೆ ನಿರ್ದೇಶಕ ರಾಜ್ಗುರು ಮತ್ತು ನಟ ಗೌರಿಶಂಕರ್ ಬರ್ತಿದ್ದಾರೆ. ಅಪ್ಪಟ ಹಳ್ಳಿ ಸೊಗಡಿನ ಈ ಸಿನಿಮಾ ಮೂಲಕ ಗೌರಿಶಂಕರ್ ಮತ್ತೊಮ್ಮೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಇದು ರಾಜ್ಗುರು ನಿರ್ದೇಶನದ ಮೊದಲ ಸಿನಿಮಾ. ಈ ಸಿನಿಮಾ ಮೂಲಕ ಬೆಂಗಳೂರು ಮೂಲದ ಬಿಂದು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಸಿನಿಮಾದ ಶೂಟಿಂಗ್ ಈಗಾಗಲೇ ಪೂರ್ಣಗೊಂಡಿದ್ದು, ಸದ್ಯ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಸಿನಿಮಾ ತಂಡ ಬ್ಯುಸಿಯಾಗಿದೆ. ಜನವರಿಯಲ್ಲಿ ಸಿನಿಮಾ ರಿಲೀಸ್ ಆಗೋ ಸಾಧ್ಯತೆ ಇದೆ. ಮನಸಾಗಿದೆ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ಅಭಯ್ ಚಂದ್ರಶೇಖರ್ ನಟನೆಯ ಎರಡನೇ ಸಿನಿಮಾ ಬಿಡುಗಡೆಗೆ ಸಜ್ಜಾಗ್ತಿದೆ.
ನಾನು ಹೊಸ್ಬ ಅಂತಾಗ್ಲಿ ನೀವು ಹಳಬ ಅಂತಾಗ್ಲಿ ಮ್ಯಾಟ್ರ್ ಆಗಲ್ಲ ಮಗ. ಬೇಕಾದ್ರೆ ತಾಳದಿಂದ ಹುಡುಕ್ ನೋಡು, ಎಲ್ಲ ಹಳಬನ್ ಸ್ಟಾರ್ಟಿಂಗ್ ಪಾಯಿಂಟು ಹೊಸಬ್ಬಾನೆ. ಹೊಸ್ತಂದಲ್ಲಿ ನೆಟ್ಕಿರೋ ಗುರಿ ಇತ್ತು ಅಂದ್ರೆ ನೋಗ್ತಾರದೆ ಗುರಿ ಮುಟ್ತಾರದೆ.
ಮಂಡ್ಯ ಹೆಸರಿನಲ್ಲಿ 4-5 ಸಿನಿಮಾಗಳು ಈಗಾಗಲೇ ತೆರೆ ಮೇಲೆ ಬಂದಿವೆ. ಇದಕ್ಕೆ ಹೊಸ ಸೇರ್ಪಡೆ ಮಂಡ್ಯ ಹೈದ.
ಎಸ್ ಚಂದ್ರಶೇಖರ್ ನಿರ್ಮಾಣದ 5ನೇ ಚಿತ್ರ ಇದಾಗಿದ್ದು, ನಾಯಕ ಅಭಯ್ ಈ ಚಿತ್ರದಲ್ಲಿ ಶಿವ ಹೆಸರಿನ ಮಂಡ್ಯ ಹುಡುಗನಾಗಿ ನಟಿಸಿದ್ದು, ಹಳ್ಳಿ ಹುಡುಗಿಯಾಗಿ ಭೂಮಿಕಾ ನಟಿಸಿದ್ದಾರೆ. ಹಳ್ಳಿ ಬ್ಯಾಕ್ ಡ್ರಾಪ್ನಲ್ಲಿ ನಡೆಯುವ ಲವ್ ಸ್ಟೋರಿ ಇದಾಗಿದ್ದು, ಎಲ್ಲ ಕಮರ್ಷಿಯಲ್ ಅಂಶಗಳನ್ನು ಹೊಂದಿದೆ ಅನ್ನೋದು ಚಿತ್ರತಂಡದ ಮಾತು. ಇತ್ತೀಚೆಗಷ್ಟೇ ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ.
ಮಾತು ಚಿಲ್ಲಿ ಸಾಸು, ಮನ್ಸು ಬೆಣ್ಣೆ ಸ್ಲೈಸು, ಸುತ್ತ ಹತ್ತು ಹಳ್ಳಿಯಲ್ಲೂ ಈಗ ಇವಂದೇ ಕಿರೆಸು. ಮಂಡ್ಯ ಐದ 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 ಮಂಡ್ಯ ಮಂಡ್ಯ ಐದ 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 ಮಂಡ್ಯ.
ವಿ ಶ್ರೀಕಾಂತ್ ನಿರ್ದೇಶನದ ಈ ಚಿತ್ರಕ್ಕೆ ಕ್ಯಾಪ್ಟನ್ ಕಿಶೋರ್ ನೃತ್ಯ ನಿರ್ದೇಶನವಿದೆ. ಆಕ್ಷನ್ ಸೀಕ್ವೆನ್ಸ್ ಈ ಸಿನಿಮಾದ ಹೈಲೈಟ್ಸ್. ಥ್ರಿಲ್ಲರ್ ಮಂಜು ಅವರ ಸಾಹಸ ನಿರ್ದೇಶನದಲ್ಲಿ ಇವುಗಳು ಮೂಡಿಬಂದಿವೆ. ಚಿತ್ರತಂಡದ ಬಹುತೇಕರು ಮಂಡ್ಯದವರಾಗಿದ್ದು, ಕಾಮಿಡಿ ಕಿಲಾಡಿಗಳು ತಂಡದ 15 ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿಬಿಟ್ಸ್ನಲ್ಲಿ. ಕಿರಿಕ್ ಪಾರ್ಟಿ ಸಿನಿಮಾ ತೆರೆಕಂಡು 7 ವರ್ಷದ ಬಳಿಕ ಬ್ಯಾಚುಲರ್ ಪಾರ್ಟಿ ಮಾಡೋದಕ್ಕೆ ಸಜ್ಜಾಗಿದ್ದಾರೆ ರಕ್ಷಿತ್ ಶೆಟ್ಟಿ. ಅವರ ಪರಂವಹ ಸ್ಟುಡಿಯೋಸ್ನಡಿ ನಿರ್ಮಾಣವಾಗಿರುವ ಈ ಸಿನಿಮಾ ಶೀಘ್ರದಲ್ಲೇ ತೆರೆ ಕಾಣಲಿದೆ. ಅಭಿಜಿತ್ ಮಹೇಶ್ ನಿರ್ದೇಶನದ ಈ ಕಾಮಿಡಿ ಜಾನರ್ ಸಿನಿಮಾದಲ್ಲಿ ಅಚ್ಯುತ್ ಕುಮಾರ್, ದಿಗಂತ್ ಹಾಗೂ ಲೂಸ್ ಮಾದ ಯೋಗಿ ನಟಿಸುತ್ತಿದ್ದಾರೆ. ಹಲವು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗಳಲ್ಲಿ ಪ್ರದರ್ಶನ ಕಂಡು ಪ್ರಶಸ್ತಿ ಬಾಚಿಕೊಂಡಿರುವ ಕೋಳಿ ಹೆಸರು ಹಾಗೂ 17-8 ಸಿನಿಮಾಗಳು ಜನವರಿ 26ರಂದು ಮಲ್ಟಿಪ್ಲೆಕ್ಸ್ನಲ್ಲಿ ರಿಲೀಸ್ ಆಗಲಿವೆ. Bigg Boss winner Chandan Shetty ಹಾಗೂ ಅವರ ಪತ್ನಿ ನಿವೇದಿತಾ ಗೌಡ ಬೆಳ್ಳಿ ತೆರೆ ಮೇಲೆ ಜೋಡಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಪುನೀತ್ ಶ್ರೀನಿವಾಸ್ ಆಕ್ಷನ್ ಕಟ್ ಹೇಳ್ತಾ ಇರುವ ಸಿನಿಮಾದಲ್ಲಿ ಈ ಜೋಡಿ ನಟಿಸ್ತಾ ಇದ್ದು, ಶೀಘ್ರದಲ್ಲೇ ಸಿನಿಮಾದ ಟೈಟಲ್ ಅನೌನ್ಸ್ ಆಗಲಿದೆ. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತಿನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.